ಸ್ನೇಹಿತರೆ, ಚರಿತ್ರೆ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಒಂದು ಸಾಲಿಡ್ ಮಾರ್ನಿಂಗ್ ರುಟೀನ್ ಅನ್ನೋದು ಹಲವು ಜನರ ಯಶಸ್ಸಿಗೆ ಕೀಲಿ ಕೈಯಾಗಿದೆ. ಅನೇಕ ಬಗೆಯ ಖಿನ್ನತೆ, ಆತಂಕ, ಬೇಸರ ಇವೆಲ್ಲವನ್ನ ದೂರ ಮಾಡಲು ಸಹಾಯ ಮಾಡೋದು ಒಂದು ಉತ್ತಮ ಬೆಳಗಿನ ದಿನಚರಿ. ಜಾನ್ ಡ್ರೈಡೆನ್ ಅವರ ಪ್ರಕಾರ, "We first make our habits and then our habits make us." ನಾವು ಮೊದಲು ನಮ್ಮ ಅಭ್ಯಾಸಗಳನ್ನ ಮಾಡಿಕೊಳ್ಳುತ್ತೇವೆ, ತದನಂತರ ನಮ್ಮ ಅಭ್ಯಾಸಗಳೇ ನಮ್ಮನ್ನ ರೂಪಿಸುತ್ತವೆ ಎಂದು. ಇಂದು ನಾವು ಈ ವಿಡಿಯೋದಲ್ಲಿ ತಿಳಿಸುತ್ತಿರುವ 9 ಬೆಳಗಿನ ದಿನಚರಿ ನಿಮ್ಮ ಜೀವನಕ್ಕೆ ಅತ್ಯಂತ ಸಹಾಯಕಾರಿಯಾಗಲಿದೆ. ಇವನ್ನ ಅಳವಡಿಸಿಕೊಂಡು ಉತ್ತಮ ಯಶಸ್ಸನ್ನ ಕಾಣಬಹುದು. ಬಹುಮುಖ್ಯವಾಗಿ ಈ ಅಭ್ಯಾಸಗಳು ನಮ್ಮ ಮಾನಸಿಕ ದೃಢತೆಯನ್ನ ಹೆಚ್ಚಿಸುತ್ತೆ. ಆ ಅಭ್ಯಾಸಗಳು ಯಾವುದು? ಬನ್ನಿ, ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ. Number 1, make your bed, ಅಂದರೆ ನಿಮ್ಮ ಹಾಸಿಗೆಯನ್ನ ಸಿದ್ಧಗೊಳಿಸಿ. ಇದು ಕೇಳೋದಕ್ಕೆ ಅತ್ಯಂತ ಚಿಕ್ಕ ಕೆಲಸ ಅಂತ ಅನ್ಸಬಹುದು, ಆದರೆ ಇದು ನಿಮ್ಮ ಮನಸ್ಸಿಗೆ ನೀಡುವ ಪರಿಣಾಮ ಬಲು ದೊಡ್ಡದು. ಎದ್ದ ಕೂಡಲೇ ಹಾಸಿಗೆಯನ್ನ ಒಮ್ಮೆ ಕೊಡವಿ, ಹೊದ್ದ ಹೊದಕೆಯನ್ನ ಕೊಡವಿ, ಮಡಚಿಟ್ಟು ದಿಂಬುಗಳನ್ನ ಅವುಗಳ ಜಾಗಕ್ಕೆ ಜೋಡಿಸಿಡಿ. ಎದ್ದ ಕೂಡಲೇ ಈ ಪುಟ್ಟ ಕೆಲಸ ಮಾಡಿ. ತದನಂತರ ನಿಮ್ಮ ಮನಸ್ಸಲ್ಲೊಂದು ಪಾಸಿಟಿವ್ ಭಾವ ಬರುತ್ತದೆ. ಅಸ್ತವ್ಯಸ್ತವಾಗಿದ್ದನ್ನ ಸರಿ ಮಾಡಿದೆ ಎಂಬ ಪ್ರಶಂಸಾ ಭಾವದಿಂದ ನಿಮ್ಮ ದಿನ ಪ್ರಾರಂಭವಾಗುತ್ತದೆ. ನಂಬರ್ 2, ಬೆಳಗ್ಗೆ ಹಲ್ಲುಜ್ಜುವ ಮೊದಲೇ ನೀರು ಕುಡಿಯಿರಿ. ಏನು, ಹಲ್ಲುಜ್ಜದೆ ನೀರು ಕುಡಿಯೋದ ಅಂತ ಶಾಕ್ ಆಗಬೇಡಿ. ವೈಜ್ಞಾನಿಕ ರಿಸರ್ಚ್ಗಳ ಪ್ರಕಾರ ಎದ್ದ ಕೂಡಲೇ ಹಲ್ಲುಜ್ಜದೆಯೇ ನೀರು ಸೇವಿಸುವುದರಿಂದ ಅನೇಕಾರು ಆರೋಗ್ಯ ಬೆನಿಫಿಟ್ಸ್ ಇವೆ ಅಂತ ಸಾಬೀತಾಗಿದೆ. ಇಲ್ಲಿ ಪ್ರಮುಖ ವಿಷಯ ಏನಂದ್ರೆ ನೀರು ಕುಡಿಯೋದು. ಬ್ರಷ್ ಮಾಡಿದ್ರು ಮಾಡದೆಯೇ ಇದ್ರು ನೀರು ಹೆಚ್ಚೆಚ್ಚು ಸೇವಿಸಿ. ಬೆಳಗಿನ ಜಾವ ನೀರು ಕುಡಿಯೋದ್ರಿಂದ ದೇಹದ ಬ್ಲಡ್ ಪ್ರೆಷರ್ ಕಂಟ್ರೋಲ್ಗೆ ಬರುತ್ತೆ, ಮಲವಿಸರ್ಜನೆ ಸರಾಗವಾಗಿ ನಡೆಯುತ್ತೆ. ನೀರನ್ನ ಕೇವಲ ಬೆಳಗಿನ ಸಮಯದಲ್ಲಿ ಮಾತ್ರವಲ್ಲದೆ ಇಡೀ ದಿನ ಹೆಚ್ಚಾಗಿ ಸೇವಿಸಬೇಕು. ದೇಹದಲ್ಲಿ ನೀರಿನ ಅಂಶ ಇರಲೇಬೇಕು. ಹಾಗಾಗಿ ನೀರು ಕುಡಿಯೋದನ್ನ ನಿಮ್ಮ ದಿನನಿತ್ಯದ ಅಭ್ಯಾಸಗಳಲ್ಲೊಂದಾಗಿ ಮಾಡಿಕೊಳ್ಳಿ. ಮೂರನೇದು, ಪ್ರಾಬಲ್ಯ ಕಡಿಮೆ ಇರುವ ಕೈಯಿಂದ ಹಲ್ಲುಜ್ಜಿ. ನೀವು ಕೆಲಸ ಮಾಡಲು ಹೆಚ್ಚು ಬಲಗೈ ಬಳಸೋರಾಗಿದ್ರೆ ಎದ್ದ ಮೇಲೆ ಹಲ್ಲುಜ್ಜಲು ಎಡಗೈಯನ್ನ ಬಳಸಿ. ನೀವು ಎಡಗೈಯನ್ನ ಹೆಚ್ಚು ಬಳಸೋರಾದ್ರೆ ಬ್ರಷ್ ಮಾಡಲು ಬಲಗೈಯನ್ನ ಬಳಸಿ. ಹೀಗೆ ಮಾಡೋದ್ರಿಂದ ಬ್ರೈನ್ನ ಸೆಲ್ಗಳು ಆಕ್ಟಿವೇಟ್ ಆಗುತ್ತವೆ ಮತ್ತು ಬ್ರೈನ್ಗೆ ಕಲಿಯಲು ಹೊಸ ವಿಷಯ ಸಿಕ್ಕಂತಾಗುತ್ತದೆ. ಇದರಿಂದ ಬ್ರೈನ್ ಚುರುಕಾಗಿರುತ್ತೆ. ಹೊಸ ಕಲಿಕೆಯೊಂದು ಪ್ರಾರಂಭವಾದಾಗ ಬ್ರೈನ್ನಲ್ಲಿ ಹೊಸ ನ್ಯೂರಾನ್ ಪಾತ್ವೇಗಳು ಸೃಷ್ಟಿಯಾಗುತ್ತವೆ. ಇದನ್ನ ಒಮ್ಮೆ ಟ್ರೈ ಮಾಡಿ ನೋಡಿ.
ನಾಲ್ಕನೇದು ಸನ್ಲೈಟ್, ಧ್ಯಾನ ಮತ್ತು ಧನಾತ್ಮಕ ಸ್ವಯಂ ಚರ್ಚೆ. ಉಚಿತವಾಗಿ ಸಿಗುವ ವಿಟಮಿನ್ ಅಂದ್ರೆ ಅದು ಸೂರ್ಯನ ಕಿರಣಗಳು. ಸೂರ್ಯನ ಕಿರಣಗಳಿಂದ ವಿಟಮಿನ್ ಡಿ ದೊರೆಯುತ್ತದೆ. ಸೂರ್ಯನ ಕಿರಣಗಳು ದೇಹಕ್ಕೆ ಬಿದ್ದರೆ ದೇಹಕ್ಕೆ ಹೊಸ ಚೈತನ್ಯ ಸಿಗುತ್ತದೆ. ಯಾರು ಸೂರ್ಯನ ಬೆಳಕನ್ನ ಹೆಚ್ಚು ಕಾಣುವುದಿಲ್ಲವೋ ಅವರು ಬಹುಬೇಗನೆ ಖಿನ್ನತೆಗೆ ಒಳಗಾಗುತ್ತಾರೆ ಎಂದು ಹೇಳಲಾಗಿದೆ. ಹಾಗಾಗಿ ಬೆಳಗಿನ ಸಮಯದ ಸೂರ್ಯನ ಕಿರಣಗಳನ್ನ ಪಡೆಯಿರಿ. ಇನ್ನು ಯೋಗ, ಧ್ಯಾನ ಮಾಡಿ ಎಂದು ಎಲ್ಲರೂ ಹೇಳೋದನ್ನ ಕೇಳಿಯೇ ಇರ್ತೀರಿ. ತಮ್ಮ ದಿನನಿತ್ಯದ ಅಭ್ಯಾಸಗಳಲ್ಲಿ ಧನಾತ್ಮಕ ಬದಲಾವಣೆ ತರಲು ಇಚ್ಛಿಸುವವರು ಮೊದಲು ಪ್ರಾರಂಭ ಮಾಡೋದು ಯೋಗ ಮತ್ತು ಧ್ಯಾನವನ್ನ. ಬೆಳಗಿನ ಸಮಯವನ್ನ ಧ್ಯಾನದಿಂದ ಪ್ರಾರಂಭಿಸಿದ್ರೆ ಹೊಸದೊಂದು ಲೋಕಕ್ಕೆ ಕಾಲಿಟ್ಟ ಅನುಭವ ನಿಮ್ಮದಾಗುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಲಿಮಿಟ್ಸ್ ಅನ್ನ ಮೀರಿ ಬೆಳೆಯುವ ಮಾನಸಿಕ ಶಕ್ತಿ ನಿಮಗೆ ದೊರೆಯುತ್ತದೆ. ಚಂಚಲ ಮನಸ್ಥಿತಿ, ಗೊಂದಲಗಳೆಲ್ಲ ದೂರವಾಗಿ ಮನಸ್ಸು ಅಚಲವಾಗಿ ಒಂದೆಡೆ ಕೇಂದ್ರೀಕೃತಗೊಳ್ಳಲು ಧ್ಯಾನ ಸಹಾಯ ಮಾಡುತ್ತದೆ. ನಿಮ್ಮೊಳಗಿರುವ ನಿಮ್ಮನ್ನ ಅರಿಯಲು ಧ್ಯಾನ ಸಹಾಯ ಮಾಡುತ್ತದೆ. ಆರೋಗ್ಯವಾಗಿರಲು ಬೇಕಾಗಿರೋದು ಇಮ್ಯುನಿಟಿ, ಅಂದ್ರೆ ರೋಗ ನಿರೋಧಕ ಶಕ್ತಿ. ಧ್ಯಾನದಿಂದ ಇಮ್ಯುನಿಟಿ ಹೆಚ್ಚುತ್ತೆ. ಧ್ಯಾನದಿಂದ ನಿಮ್ಮ ಮಾನಸಿಕ ಶಕ್ತಿ ಹೆಚ್ಚುತ್ತೆ. ಕಾಯಿಲೆಗಳಿಂದ ದೂರವಿರಲು ಧ್ಯಾನ ಕೂಡ ಸಹಾಯ ಮಾಡುತ್ತೆ. ಭಾವನಾತ್ಮಕ ಸಮತೋಲನ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಮುಖ್ಯವಾದದ್ದು. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದಲ್ಲ ಒಂದು ಗುರಿ ಇದ್ದೇ ಇರುತ್ತೆ. ಗುರಿ ಇಲ್ಲದ ಮನುಷ್ಯ ರೆಕ್ಕೆ ಇಲ್ಲದ ಪಕ್ಷಿಯಂತೆ ಎಂಬ ಮಾತಿದೆ. ಪ್ರತಿದಿನ ಕೊಂಚ ಸಮಯವಾದರೂ ನಿಮ್ಮೊಡನೆ ನೀವು ಧನಾತ್ಮಕ ಮಾತುಗಳನ್ನ ಆಡಿ, ಇದರಿಂದ ನಿಮ್ಮಲ್ಲಿ ಭಾವನಾತ್ಮಕ ಸಮತೋಲನ ಹೆಚ್ಚುತ್ತೆ ಮತ್ತು ಏನನ್ನ ಬೇಕಾದರೂ ಸಾಧಿಸುವ ಆತ್ಮವಿಶ್ವಾಸ ಬೆಳೆಯುತ್ತೆ. ನನ್ನಿಂದ ಮರುದಿನ ಹೆಜ್ಜೆ ಇಡಲು ಆಗುತ್ತಿಲ್ಲ ಎಂಬ ಸಂದರ್ಭ ನಿಮಗೆ ಬಂದಾಗ ನಿನ್ನಿಂದ ಇದು ಸಾಧ್ಯವಾಗುತ್ತದೆ, ಮುನ್ನುಗ್ಗು ಎಂಬ ಸಂದೇಶವನ್ನ ನಿಮ್ಮ ಮನಸ್ಸು ನಿಮಗೆ ನೀಡಿ ಹುರಿದುಂಬಿಸುತ್ತದೆ. ಹಾಗಾಗಿ ನಿಮ್ಮ ಬಗ್ಗೆ ನೀವು ಎಂದಿಗೂ ಪಾಸಿಟಿವ್ ಆಗಿಯೇ ಚಿಂತಿಸಿ ಮತ್ತು ನಿಮ್ಮೊಡನೆ ಸದಾ ಪಾಸಿಟಿವ್ ಆಗಿಯೇ ಮಾತನಾಡಿ. ನಂಬರ್ 5, ದೇಹದಂಡನೆ ಅಥವಾ ದೈಹಿಕ ಶ್ರಮ. ಬೆಳಗಿನ ದಿನಚರಿಯಲ್ಲೇ ದೇಹದಂಡನೆ ಅವಶ್ಯಕ. ಯೋಗ, ಎಕ್ಸಸೈಸ್ ಅಥವಾ gym workout, running, walking, cycling ಇವುಗಳಲ್ಲಿ ಯಾವುದಾದರೂ ಅಳವಡಿಸಿಕೊಂಡು ದೇಹವನ್ನ ದಂಡಿಸಬೇಕು. ಒಂದು ಕಾಲದಲ್ಲಿ ದೇಹ ಪಡುವ ಕಷ್ಟದ ಅನುಸಾರವೇ ಇರಲು ಮನೆ, ತಿನ್ನಲು ಆಹಾರ ದೊರೆಯುತ್ತಿತ್ತು. ಆದರೆ ಈಗ ಬೆರಳ ತುದಿಯಲ್ಲಿ ಬೇಕಿದ್ದೆಲ್ಲ ಸಿಗುವ ಕಾಲ ಬಂದಿದೆ. ಯಾರಿಗೂ ಹೆಚ್ಚು ಕಷ್ಟಪಡುವ ಅಗತ್ಯವಿಲ್ಲ. ಹಣ ಸಂಪಾದನೆಯ ಕೆಲಸವು ಲ್ಯಾಪ್ಟಾಪ್, ಕಂಪ್ಯೂಟರ್ನ ಮುಂದಿದೆ. ಹೆಚ್ಚು ದೈಹಿಕ ಶ್ರಮದ ಅಗತ್ಯವಿಲ್ಲದೆಯೇ ಜೀವನ ಸಾಗುತ್ತಿದೆ. ದೇಹಕ್ಕೆ ಹೆಚ್ಚು ಚಲನೆ ಇಲ್ಲದಿದ್ದಾಗ ಮೆದುಳು ಮಂದವಾಗುತ್ತದೆ. ಇದರಿಂದ ದೇಹವು ವೀಕ್ ಆಗುತ್ತದೆ. ಹಾಗಾಗಿಯೇ ಸ್ಥಾವರ ಕಳಿಯುಂಟು, ಜಂಗಮ ಕಳಿವಿಲ್ಲ ಅನ್ನೋದು. ಚಲಿಸದೆ ಒಂದೆಡೆ ಫಿಕ್ಸ್ ಆದರೆ ಅಳಿವು ಖಂಡಿತ. ಹಾಗಾಗಿ ಬೆಳಗಿನ ಸಮಯದಲ್ಲಿ ದೇಹ ದಂಡಿಸಿ. ಬೆಳಗಿನ ಸಮಯದಲ್ಲಿ ಮಾಡುವ ವರ್ಕೌಟ್, ಯೋಗ, ಎಕ್ಸಸೈಸ್ ಉತ್ತಮ ಫಲಿತಾಂಶ ನೀಡುತ್ತದೆ. ನಿಮ್ಮ ಮೈಂಡ್ ಫ್ರೆಶ್ ಆಗುತ್ತದೆ. ದೇಹಕ್ಕೆ ಹೊಸ ಎನರ್ಜಿ ದೊರೆಯುತ್ತೆ. ಇಡೀ ದಿನ ಚೈತನ್ಯದಿಂದ ಕಳೆಯಬಹುದು.
ಆರನೇದು, ತಣ್ಣೀರಿನ ಸ್ನಾನ. ಸ್ನೇಹಿತರೆ, ತಣ್ಣೀರಿನ ಸ್ನಾನ ದೇಹಕ್ಕೆ ಉತ್ತಮ ಎಂಬ ಮಾತುಗಳನ್ನ ನೀವು ಕೇಳಿರಬಹುದು. ಹೌದು, ತಣ್ಣೀರಿನ ಸ್ನಾನದಿಂದ ದೇಹದ ನರನಾಡಿಗಳು ಆಕ್ಟಿವೇಟ್ ಆಗುತ್ತವೆ ಮತ್ತು ದೇಹದಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗುತ್ತದೆ. ನಮ್ಮ ಶಕ್ತಿಯು ಹೆಚ್ಚುತ್ತೆ. ಬೆಳ್ಳಂಬೆಳಗ್ಗೆಯೇ ತಣ್ಣೀರು ದೇಹದ ಮೇಲೆ ಬಿದ್ದರೆ ದೇಹ ಶಾಕ್ಗೆ ಒಳಗಾಗುತ್ತದೆ. ಆಗ ಎಂಡಾರ್ಫಿನ್ಸ್ ಎಂಬ ಹ್ಯಾಪಿ ಹಾರ್ಮೋನ್ಗಳನ್ನ ಉತ್ಪತ್ತಿ ಮಾಡುತ್ತೆ. ನಿಮಗೆ ತಣ್ಣೀರಿನ ಸ್ನಾನ ಒಮ್ಮೆಲೆ ಕಷ್ಟ ಎನಿಸಿದ್ರೆ ಉಗುರು ಬೆಚ್ಚಗಿನ ನೀರಿನ ಸ್ನಾನ ಸೂಕ್ತ. ಜ್ವರ, ನೆಗಡಿ, ಕೆಮ್ಮು ಇರುವವರು ಸಹ ಉಗುರು ಬೆಚ್ಚಗಿನ ನೀರಿನ ಸ್ನಾನವನ್ನೇ ಮಾಡಿ. ನಂಬರ್ 7, ಬೆಳಗಿನ ತಿಂಡಿಯನ್ನ ರಾಜನಂತೆ ತಿನ್ನಿ. ಬೆಳಗಿನ ಉಪಹಾರವನ್ನ ಎಂದಿಗೂ ತ್ಯಜಿಸಬೇಡಿ. ಬೆಳಗ್ಗೆ ನಿಮ್ಮ ದೇಹ ಏನು ಸೇವಿಸುತ್ತದೆಯೋ ಅದರ ಮೇಲೆ ನಿಮ್ಮ ಇಡೀ ದಿನದ ಎನರ್ಜಿ ನಿರ್ಧಾರವಾಗುತ್ತದೆ. ಹಾಗಾಗಿ ಬ್ರೇಕ್ಫಾಸ್ಟ್ ಉತ್ತಮವಾಗಿರಲಿ. ರಾತ್ರಿ ನಿದ್ರೆ ಮಾಡಿದಾಗಿನಿಂದ ಬೆಳಗ್ಗೆ ಏಳುವವರೆಗೂ ನಿಮ್ಮ ದೇಹ ಸುದೀರ್ಘವಾಗಿ ಉಪವಾಸವಿರುತ್ತೆ. ಎದ್ದ ಕೆಲ ಸಮಯದ ನಂತರ ದೇಹಕ್ಕೆ ಎನರ್ಜಿಯ ಅವಶ್ಯಕತೆ ಇದೆ. ಹಾಗಾಗಿ ಪೌಷ್ಟಿಕ ಆಹಾರವನ್ನ ಬೆಳಗ್ಗೆ ಸೇವಿಸಿ. ಹೊಟ್ಟೆ ತುಂಬ ತಿನ್ನದೆ ಮುಕ್ಕಾಲು ಹೊಟ್ಟೆ ತುಂಬುವಷ್ಟು ಆಹಾರವನ್ನ ಚೆನ್ನಾಗಿ ಅಗೆದು ಸೇವಿಸಿ. ಸಮತೋಲಿತ ಆಹಾರವನ್ನೇ ಸೇವಿಸಿ. ನಂಬರ್ 8, ಕ್ಲಿಷ್ಟಕರ ಕೆಲಸವನ್ನ ಮೊದಲು ಮಾಡಿ ಮುಗಿಸಿ. ಸಮಯ ನಿರ್ವಹಣೆಯನ್ನ ಅರಿತವರು ಅತ್ಯಂತ ಯಶಸ್ಸು ಕಾಣುತ್ತಾರೆ. ಏನಿದು ಸಮಯ ನಿರ್ವಹಣೆ? 24 ಗಂಟೆಯಲ್ಲಿ ಯಾವಾಗ ಯಾವ ಕೆಲಸ ಮಾಡಬೇಕು ಎಂದು ಸಮಯ ವ್ಯರ್ಥವಾಗದಂತೆ ಪ್ಲಾನ್ ಮಾಡಿ ಮಾಡೋದೇ ಸಮಯ ನಿರ್ವಹಣೆ. ಒಂದು 7 ಮಿನಿಟ್ ಪ್ಲಾನ್ ಅನ್ನ ತಯಾರಿಸಿಕೊಳ್ಳಿ. ಬೆಳಗಿನ ಸಮಯದಲ್ಲಿ 7 ನಿಮಿಷ ವ್ಯಯ ಮಾಡಿ ಆ ಇಡೀ ದಿನ ಯಾವೆಲ್ಲ ಕೆಲಸಗಳನ್ನ ಮಾಡಬೇಕು ಎಂಬುದರ ಪಟ್ಟಿ ತಯಾರಿಸಿಕೊಳ್ಳಿ. ಆ ಪಟ್ಟಿಯಲ್ಲಿ ಯಾವುದು ಅತ್ಯಂತ ಕ್ಲಿಷ್ಟಕರ ಕೆಲಸವಾಗಿರುತ್ತದೆಯೋ ಅದಕ್ಕೆ ಮೊದಲ ಆದ್ಯತೆ ನೀಡಿ. ಅಂತೆಯೇ ಆ ಕೆಲಸವನ್ನೇ ಮೊದಲು ಮಾಡಿ ಮುಗಿಸಿ. ಉಳಿದ ಕೆಲಸ ಮಾಡಲು ಹೆಚ್ಚು ಸಮಯವೂ ದೊರೆಯುತ್ತದೆ. ಅಂದುಕೊಂಡಂತೆ ಕೆಲಸ ಮಾಡಿದನೆಲ್ಲ ಎಂಬ ಪ್ರಶಂಸನೀಯ ಭಾವ ನಿಮ್ಮಲ್ಲಿ ಮೂಡಿ ನಿಮ್ಮ ಆತ್ಮವಿಶ್ವಾಸ ಇಮ್ಮಡಿಯಾಗುತ್ತೆ. ಮನಸ್ಸಿದ್ದರೆ ಮಾರ್ಗ ಎಂಬುದನ್ನ ನೆನಪಿಡಿ. ನಂಬರ್ 9, ಉತ್ತಮ ಸಂಗೀತವನ್ನ ಆಲಿಸಿ. ಸಂಗೀತಕ್ಕೆ ಕಾಯಿಲೆಗಳನ್ನ ಗುಣಪಡಿಸುವ ಶಕ್ತಿ ಇದೆ ಎಂಬ ನಂಬಿಕೆ ಇದೆ. ನಿಮ್ಮ ಮೈಮನ ತಣಿಸುವ ಸಂಗೀತವನ್ನ ಬೆಳಗಿನ ಸಮಯ ಆಲಿಸಿ. ಕೆಲವರಿಗೆ ದೇವರ ನಾಮಕೀರ್ತನೆಗಳನ್ನ ಕೇಳೋದು ಇಷ್ಟವಾದರೆ ಕೆಲವರಿಗೆ ಸಿನಿಮಾ ಹಾಡು ಪ್ರಿಯವೆನಿಸುತ್ತೆ. ಆಯ್ಕೆ ನಿಮ್ಮದು. ತಮ್ಮಿಚ್ಛೆಯ ಹಾಡನ್ನ ಬೆಳಗಿನ ಜಾವ ಕೇಳಿ ಕೇಳುತ್ತಲೇ ನಿಮ್ಮ ದಿನಚರಿಯ ಕೆಲಸಗಳನ್ನ ಮಾಡಿ. ಸಂತೋಷದಿಂದ ಉಲ್ಲಾಸದಿಂದ ಪ್ರಾರಂಭವಾದ ದಿನದ ಅಂತ್ಯವು ಉಲ್ಲಾಸದಿಂದಲೇ ಇರುತ್ತದೆ. If you can win your morning, you can win your day. ನೀವು ನಿಮ್ಮ ಬೆಳಗ್ಗೆಯನ್ನ ಜಯಿಸಿದ್ರೆ ಇಡೀ ದಿನವನ್ನ ಜಯಿಸಬಹುದು. ರಾತ್ರಿ ಎಷ್ಟೊತ್ತಾದರೂ ಎದ್ದಿರುತ್ತೇನೆ, ಬೆಳಗ್ಗೆ ಏಳೋದು ಮಾತ್ರ ಕಷ್ಟ ಎಂಬ ಭಾವನೆ ಇದ್ದರೆ ಗೆಲುವು ನಿಮ್ಮಿಂದ ದೂರವೇ ಇರುತ್ತದೆ. ಯಶಸ್ಸು ಎಂದಿಗೂ ಸಾಧಕನ ಸ್ವತ್ತೇ ಹೊರತು ಸೋಮಾರಿಯ ಸ್ವತ್ತಲ್ಲ. ಗುರಿ ಸಾಧಿಸಲು ಬೇಕಿರುವ ಉತ್ತಮ ದಿನಚರಿಯ ಬಗ್ಗೆ ಮಾಹಿತಿ ನೀಡಿದ್ದೇವೆ. ಪಾಲಿಸೋದು ನಿಮ್ಮ ಕೈಯಲ್ಲಿದೆ. ನಿಮ್ಮ ದಿನಚರಿಯ ಬಗ್ಗೆ ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.